ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಸೊ ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಆಲ್ವೇಸ್ ಈಸಿ ಆಗುತ್ತೆ. ಸೊ ನಾನು ಕೂಡ ಇವತ್ತು ಲಾಸಲ್ಲಿ ಕ್ಲೋಸ್ ಮಾಡಿದ್ದೀನಿ. ಮಾರ್ಕೆಟ್ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಮಾರ್ಕೆಟ್ ಯಾವ ಡೈರೆಕ್ಷನ್ ತೊಗೊಳುತ್ತೆ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಹಾಗಾಗಿನೇ ಸೊ ಮತ್ತೆ ಓವರ್ ಟ್ರೇಡಿಂಗ್ ಕೂಡ ಆಗಬಾರ್ದು ಅಂತೇಳಿ ಜಸ್ಟ್ ಕ್ಲೋಸ್ ಮಾಡಿದ್ದೀನಿ. ಸೊ ಮಿನಿಮಬಲ್ ಅಕ್ಸೆಪ್ಟಬಲ್ ನಂದು ಡೈಲಿ ರೋಟೀನ್ ಪ್ರಾಫಿಟಲ್ಲಿ ಏನಿದೆ ಅದು ಅಕ್ಸೆಪ್ಟಬಲ್ ಲಾಸಲ್ಲಿ ನಾನು ಕ್ಲೋಸ್ ಮಾಡಿದ್ದೀನಿ. ಸೊ let's see, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟು ಬೆಳಗ್ಗೆನೇ ಲೈಕ್ ನನ್ನ ಮೈಂಡ್ಸೆಟ್ ಸ್ವಲ್ಪ ಕಾಲ್ ಸೈಡ್ ಇತ್ತು ಇವತ್ತು. ಸೊ ಹಾಗಾಗಿ I took it on call side trade. So call side ಟ್ರೇಡಲ್ಲಿ some ಲಾಸ್ನ ಅದನ್ನು ಕಂಪ್ಲೀಟಾಗಿ ಕವರ್ ಮಾಡಿದ್ದೀನಿ. ಸೊ ಈ ದಿಸ್ ನಿಮಗೆ ಇಲ್ಲಿ ಕವರ್ ಎಷ್ಟಾಗಿದೆ, ಇದು ಎಷ್ಟಾಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. So finally I closed with small loss, that's important ನಿಮಗೆ. ಏಕೆಂದರೆ ಕವರ್ ಮಾಡಿ ಸ್ಮಾಲ್ ಲಾಸಲ್ಲಿ ಕ್ಲೋಸ್ ಮಾಡ್ತೀರಾ ಅಂದರೆ it's always ನಿಮಗೆ ಕಂಫರ್ಟಬಲ್ ಇರುತ್ತೆ. ನಾಳೆ ನೀವು ಟ್ರೇಡ್ ಹೇಗೆ ಮಾಡ್ಬೋದು ಆರಾಮಾಗಿ. ಲೈಕ್ ಇವತ್ತಿಂದು ಲಾಸ್ ಏನಿದೆ it's my acceptable. So ನಾಳೆಗೆ ನಾನು ಅದನ್ನು ಸೇಮ್ ಕ್ವಾಂಟಿಟಿನ ಅಮೌಂಟ್ ದುಡ್ಕೊಬೋದು ಅನ್ನೋದು ನಿಮಗೆ ಮೈಂಡ್ ಸೆಟ್ ಇದ್ದರೆ ಸಾಕು. So this was the concept. So ಅದಕ್ಕೇ ಹೇಳೋದು, ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ನಿಮಗೆ ಆಲ್ವೇಸ್ ಲೈಕ್ ನಿಮಗೊಂದು ಥಿಂಗ್ಸ್ ಗೊತ್ತಿರಬೇಕು ಮಾರ್ಕೆಟಲ್ಲಿ ಎಲ್ಲಿಂದ ಲೈಕ್ ಮಾರ್ಕೆಟ್ ಮೂಮೆಂಟ್ ಪ್ರಿಡಿಕ್ಟ್ ಮಾಡಬೇಕಾದ್ರೆ ಸಮ್ ಟೈಮು ಎಲ್ರಿಗೂ ಕೂಡ ಲಾಸ್ ಕೂಡ ಆಗುತ್ತೆ. ಏಕೆಂದರೆ some time market is boss. So ಅದರಲ್ಲಿ ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು ಮಾರ್ಕೆಟ್ ಯಾವ ಕಡೆ ಮೂವ್ ಆಗುತ್ತೆ ಅನ್ನೋದು, that's important. Okay, ಹಾಂ, let's close it up. ಇದನ್ನು ಕವರ್ ಮಾಡ್ಬೋದಿತ್ತು ಕಂಪ್ಲೀಟಾಗಿ, ಬಟ್ ಏನಂದರೆ ಕವರ್ ಅನ್ನೋದಕ್ಕಿಂತ ನಾನು ಕೂಡ ಇನ್ನೂ ಸ್ವಲ್ಪ ಓವರ್ ಟ್ರೇಡಿಂಗ್ ಆಗಬಾರ್ದು ಅನ್ನೋದಕ್ಕೋಸ್ಕರ I just stop. ಮತ್ತು ಟೈಮ್ ಕನ್ಸ್ಟೆಂಟ್ ಕೂಡ ಇರುತ್ತಲ್ಲ, ಸೊ ಹಾಗಾಗಿ ಇವತ್ತು ನಾನು ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ, that's important here, ಓಕೆನಾ. ಸೊ ಬೆಳಗ್ಗೆನೇ ನಾನು ಲೈಕ್ ನೀವೇನು ಲಾಸ್ ನೋಡ್ತೀರಾ CE ಟ್ರೇಡ್ಸಲ್ಲಿ, that CE trades I just traded here because students clear ಆಗಿ ಹೇಳಿದೆ. ಮಾರ್ಕೆಟ್ 2 ಡೇಸಿಂದ ಅಪ್ಸೈಡ್ ಹೋಗ್ತಿದೆ, ಸೆಲ್ಲರ್ಸ್ ಪುಷ್ ಮಾಡ್ತಿದ್ದಾರೆ, ಅಪ್ಸೈಡ್ ಹೋಗ್ತಿದೆ, ಸೆಲ್ಲರ್ ಪುಷ್ ಮಾಡ್ತಿದ್ದಾರೆ. ಸೊ ಇವತ್ತು ಕೂಡ ಸೇಮ್ ನೇಚರ್ ಕಂಟಿನ್ಯೂ ಆಗೋದು ಸ್ವಲ್ಪ ಕಷ್ಟ ಮಾರ್ಕೆಟಲ್ಲಿ. So let see it for upside ಅಂತ. So I took it trade here only. I just wait ಮಾಡಬೇಕಿತ್ತು, ಇಲ್ಲಿ ತನಕ ಇದರಿಂದ ಮೇಲಕ್ಕೆ ಹೋದ್ಮೇಲೆ ಟ್ರೇಡ್ ಮಾಡಿದರೆ ಸರಿ ಆಗ್ತಿತ್ತು. ಸೊ ಇಲ್ಲೊಂದು ಟ್ರೇಡ್ ಎತ್ಕೊಂಡೆ, ದಟ್ರಲ್ಲಿ ಒಂದು ಲಿಟ್ರಲಿ ಒಂದು ಸ್ಮಾಲ್ ಲಾಸ್ ಆಯಿತು ಕೂಡ. ಸೊ ಅದಾದಮೇಲೆ again I just tried here, maybe ಇಲ್ಲಿಂದ ಇನ್ನೊಂದು ಚಾನ್ಸ್ ತೊಗೋಬೋದು ಅಂತ again I took a loss, ಓಕೆನಾ. So then I just keep quiet, ಸುಮ್ಮನೆ ಆರಾಮ್ಸೆ ಕೂತಿದ್ದೆ. Let's wait for it, market direction clear ಮಾಡಿದ್ಮೇಲೆ ಟ್ರೇಡ್ ಮಾಡೋಣ ಅಂತ. Slowly slowly market started selling side panicness. Once 26,000ಯಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. It's a clear cut market put side ಹೋಗುತ್ತೆ ಅಂತ. Then I started trading in put side. ಆ್ಯಕ್ಚುಲಾಗಿ ಈ ಲೆವೆಲ್ ತನಕ ವೆಯ್ಟ್ ಮಾಡ್ತಾ ಇದ್ದೆ, ಸ್ಟಿಲ್ ಇಲ್ಲಿ ಬಂದಾಗಲೂ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಇವಾಗಲೂ ಕೂಡ ವೆಯ್ಟ್ ಮಾಡ್ತಿದ್ದೆ ಇಲ್ಲಿ ತನಕ ಬರುತ್ತೆ ಅಂತ. ಸೊ ಬರಲಿಲ್ಲ ನನ್ನ ಲೆವೆಲ್ಗೆ. ಆ ಲೆವೆಲಿಗೆ ಬಂದಿದ್ದರೆ ನೀವು ಇವಾಗ ಏನು ಸ್ಮಾಲ್ ಲಾಸ್ ನೋಡ್ತೀರಾ ಅದು ಕೂಡ ಕವರ್ ಆಗೋಗಿರೋದು. ಸೊ ಈ ನಂದು ಲೆವೆಲ್ಸಿಗೆ ಬರಲಿಲ್ಲ ಅಂದರೆ ನಾನು ಅಗೇನ್ ಓವರ್ ಟ್ರೇಡಿಂಗ್ ಮಾಡೋದು ಬೇಡ ಅಂತ ಸುಮ್ಮನೆ ಅದೇ. I just waited for this level, my 23% ಲೆವೆಲಿಗೆ ಬರಲಿಲ್ಲ. ಸೊ ಕವರ್ ಮಾಡಬೇಕಾದ್ರೆ ಇಲ್ಲೊಂದು ಸ್ವಲ್ಪ ತೊಗೊಂಡು ಕವರ್ ಮಾಡಿದ್ದೀನಿ, ಇಲ್ಲೊಂದು ಸ್ವಲ್ಪ ತೊಗೊಂಡು ಕವರ್ ಮಾಡಿದ್ದೀನಿ. But still I waited. This level is my key level. ಈ ಲೆವೆಲಿಗೆ ಬರೋದು ತುಂಬಾ ಇಂಪಾರ್ಟೆಂಟ್ ಇದೆ, ಮಾರ್ಕೆಟು ಬಂದರೆ ಈಸಿ ಆಗುತ್ತೆ ಅಂತ. ಸೊ ಮಾರ್ಕೆಟ್ ಅಲ್ಲಿ ತನಕ ಬರಲಿಲ್ಲ, ಹಾಗಾಗಿ I just close with a small loss, that's okay. So ನಾಳೆ we can Cover it up, that bigger ಲಾಸ್ನ cover ಮಾಡ್ಕೊಳ್ಳೋದು ಈಸಿ. ಸೊ ಹಾಗಾಗಿನೇ ನೋಡುವ. ಸೊ ಇವತ್ತಿಂದು ನೀವು I guess ತುಂಬ ಜನ ಸ್ಟೂಡೆಂಟ್ಸ್ ಮೆಸೇಜ್ ನೋಡಿದೆ, ಪುಟ್ ಸೈಡ್ ಪ್ರಾಫಿಟ್ ಮಾಡಿದರೆ ಹ್ಯಾಪಿ. ಸೊ ನಾ ಬೆಳಗ್ಗೆನೇ ಪುಟ್ ಸೈಡ್ ಟ್ರೇಡ್ ಕೂಡ ಕನ್ಫ್ಯೂಷನ್ ತುಂಬಾ ಇತ್ತು. ಬೆಳಗ್ಗೆ ಆ್ಯಕ್ಚುಲಿ ಒಂದು ಪುಟ್ ಸೈಡ್ ಟ್ರೇಡ್ ಇದ್ದಿದ್ದು. ಸಪೋಸ್ ಇವತ್ತಿನ ಲೋ ಬ್ರೇಕ್ ಡೌನ್ ಆದಮೇಲೆ if you take a trade ಡೆಫಿನೆಟಾಗಿ ಒಂದು ಪ್ರಾಫಿಟಬಲ್. ಬಟ್ ಮೊದಲ 15 ನಿಮಿಷ ಆಗಿರೋದ್ರಿಂದ ಟ್ರೇಡ್ ಮಾಡೋದು ಸ್ವಲ್ಪ ಕಷ್ಟ, ವೆಯ್ಟ್ ಮಾಡಲೇಬೇಕಿತ್ತು. ಅದಾದಮೇಲೆ slowly slowly I just expected price action like this. So price action ಬರಲಿಲ್ಲ ಅದು. So price action failed. So ಕೆಳಗಡೆ ಫೇಲ್ ಆಯಿತು. ಬಟ್ ಇಲ್ಲಿ ಟ್ರೇಡ್ ಮಾಡೋದು ತುಂಬಾ ಕಷ್ಟ ಆಯಿತು. ವೆರಿ ಸ್ಮಾಲ್ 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 ಕ್ಯಾಂಡಲ್ಸ್ಗಳನ್ನ ಮಾಡ್ಕೊಂಡು ಬರ್ತಾಯಿತ್ತು ಮಾರ್ಕೆಟು. ಎಲ್ಲಿ ಬಿಗ್ ಬೌನ್ಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. But these candles acceptable, these candles very sharp fall ಇದೆ. So any retracement market will go down ಅಂತ. ಬಟ್ ಸ್ಟಿಲ್ ನಮಗೆ ನಮ್ಮದು ಲೆವೆಲ್ ಏನಿದೆ ಅಲ್ಲಿ ತನಕ ಬರಲಿಲ್ಲ. This was not my day ಅಷ್ಟೇ, ಓಕೆನಾ? ಸೊ ನಮ್ಮ ಲೆವೆಲಿಗೆ ಬಂದಿಲ್ಲ ಅಂದಾಗ ಇದು ನಮ್ಮ ಡೇ ಅಲ್ಲ. ಇವತ್ತಿಲ್ಲವ್ರು ನಾಳೆ ಟ್ರೇಡ್ಸ್ ಈಸಿಯಾಗಿ ಸಿಗುತ್ತೆ. ಸೊ ಆಲ್ವೇಸ್ ನಿಮ್ಮ ಲಾಸ್ನ ಲಿಮಿಟಲ್ಲಿ ಇಟ್ಕೊಳ್ಳಿ, ಪ್ರಾಫಿಟಬಲ್ ಇದ್ದೇ ಇರುತ್ತೆ, ಓಕೆನಾ? ಸೊ ಇವಾಗ ನಾನು 3 ಡೇಸಿಂದ made it around 35K ಮಾಡ್ಕೊಂಡಿದ್ದೆ. 35Kಯಲ್ಲಿ ಇವತ್ತು ನೀವು 10,000 ಕೊಡೋದ್ರಿಂದ ಏನು ಕಳ್ಕೊಳ್ಳಲ್ಲ ಅಲ್ವಾ? ಸೊ ಆಲ್ಮೋಸ್ಟು ಲೈಕ್ ಒಂದು 6,000 ಲಾಸು, ಒಂದು ಬ್ರೋಕರೇಜು ಸುಮಾರು 5-6 ಟ್ರೇಡ್ ಆಗಿರೋದ್ರಿಂದ ಒಂದು 7-8 thousand rupees ಎಲ್ಲ ಹೋಗುತ್ತೆ ಅಂದ್ರೂ ಹ್ಯಾಪಿ. So acceptable. So ನೀವು ಎಲ್ಲಿ ತನಕ ಥಿಂಗ್ಸ್ನ ಅಕ್ಸೆಪ್ಟ್ ಮಾಡಲ್ಲ, ನಿಮಗೂ ಟಫ್ ಆಗುತ್ತೆ. So always never do over trading. ಇವತ್ತು ನಾನು ಸ್ವಲ್ಪ ಸ್ಮಾಲ್ ಓವರ್ ಟ್ರೇಡಿಂಗ್ ಆಗಿದೆ, ಬಟ್ ಓವರ್ ಟ್ರೇಡಿಂಗ್ ಆಗಿರೋದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ ನನಗೆ. I just covered my loss slowly slowly. I covered my loss, bring it back to small profit. Small ಪ್ರಾಫಿಟಿಗೆ ತಂದು ಕ್ಲೋಸ್ ಮಾಡಿದ್ದೀನಿ, that's important. So ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಬೇಕು. ಸೊ ಓವರ್ ಟ್ರೇಡಿಂಗ್ ಅನ್ನೋದಕ್ಕಿಂತ ಲೆವೆಲ್ಸ್ಗಳಲ್ಲಿ ಡೈರೆಕ್ಷನ್ ಮೈಂಡ್ಸೆಟ್ಟು. ಈಗ ಇಲ್ಲಿ ನಾನು ಕಾಲ್ ಸೈಡ್ ಮೈಂಡ್ಸೆಟ್ಟಲ್ಲಿ ಇದ್ದವನು ಇವತ್ತು I turn back to put side here this place. So ಇಲ್ಲಿ ನನಗೆ ಈ ಲೆವೆಲಿಗೆ ಬಂದಿದ್ದರೆ ಅದು ಕೂಡ ಕವರ್ ಆಗಿರೋದಲ್ವ? ಸೇಮ್ ಲಾಜಿಕ್ಕು. ಕಲೀರಿ, ಕಲ್ತ್ರೆ always market is easy. So ಎಲ್ಲಿ ತನಕ ನೀವು ಕಲಿಯಲ್ಲ, you always feel it market is difficult, ಓಕೆನಾ? ಸೊ ಇನ್ನು ಗೋಲ್ಡಲ್ಲಿ I just ತುಂಬ ಜನದ ಮೆಸೇಜ್ ನೋಡಿದೆ, ಗೋಲ್ಡ್ ಟ್ರೇಡ್ ಮಾಡ್ತಿಲ್ವಾ ಮಾಡ್ತಿಲ್ವಾ ಅಂತ. ಸಮ್ ಬ್ಯುಸಿ ವರ್ಕ್ಸಿಂದ ನಾನು ಟ್ರೇಡ್ ಮಾಡೋಕ್ಕಾಗ್ತಿಲ್ಲ ಗೋಲ್ಡಲ್ಲಿ. ನಾನು ನೋಡ್ತಾ ಇದ್ದೀನಿ, ಲೈಕ್ ಯಾವಾಗಲಿಂದ ನನಗೆ ಫ್ರೀ ಟೈಮ್ ಸಿಗುತ್ತೆ, ಡೆಫಿನೆಟಾಗಿ I will start trading again in gold, ಓಕೆನಾ? ಸೊ ಗೋಲ್ಡ್ ಕೂಡ ಈಸಿನೇ ಟ್ರೇಡ್ ಮಾಡೋದು. ಸೊ ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಟು ಟ್ರೇಡ್ ಮಾಡಬೇಕು. ಹಾಗಾಗಿನೇ ವೆಯ್ಟಿಂಗ್ ಫಾರ್ my times. ಯಾಕೆಂದರೆ ಗೋಲ್ಡಲ್ಲಿ ಬೆಳಗ್ಗೆ ಟೈಮ್ ಟ್ರೇಡ್ ಮಾಡ್ಬೋದು, ಇಲ್ಲ ಮಧ್ಯಾಹ್ನ ಟೈಮ್ ಟ್ರೇಡ್ ಮಾಡೋದು. ಇವತ್ತು ನಿಫ್ಟಿಯಲ್ಲಿ ಬೇಗ ಟ್ರೇಡ್ ಮುಗ್ದಿದ್ದರೆ ಡೆಫಿನೆಟಾಗಿ ಗೋಲ್ಡ್ ನಾನು ಟ್ರೇಡ್ ಮಾಡ್ತಿದ್ದೆ. ನಿಫ್ಟಿಯಲ್ಲಿ ಬೇಗ ಟ್ರೇಡ್ ಮುಗ್ದಿಲ್ಲ, ಹಾಗಾಗಿ ಲೈಕ್ ಗೋಲ್ಡ್ ಇವತ್ತು ನೋಡುವ, ಸಂಜೆ ಈವ್ನಿಂಗ್ ಮೇಲೆ ಏನಾದರೂ ಒಳ್ಳೆ ಟ್ರೇಡ್ ಸಿಕ್ಕಿದೆ ಟ್ರೇಡ್ ಮಾಡ್ತೀನಿ. ಸೊ ಕಲಿಬೇಕನ್ನೋರು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಸೊ ಕಲಿಯೋ ಅಂಥವ್ರು ನಿಮ್ಮಿಷ್ಟ, ನಿಮ್ಮ ಕಂಫರ್ಟಬಿಲಿಟಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.